ಶುಭೋದಯ. ಕೇಳ್ತಾ ಇದ್ದೀರಿ radio city ninety one point one ಅಲ್ಲಿ ನಿಮ್ಮ ಜೊತೆ ನನ್ನ ಆರ್ಜೆ ನಿಖಿತಾ. ಶನೈಶ್ಚರ ಜಯಂತಿಯನ್ನು ಇವತ್ತು ಆಚರಿಸಲಾಗ್ತಾ ಇದೆ. ಹಾಗಾಗಿ ಶನಿದೇವ ಸಾಕಷ್ಟು ಬಾರಿ ಹಲವಾರು ಕಥೆಗಳನ್ನೆಲ್ಲ ನಾವು ಕೇಳಿದ್ದೀವಿ. ಆದರೆ ಶನಿಯನ್ನ ಕಂಡರೆ ಅಷ್ಟೊಂದೇನೂ ಇಷ್ಟಪಡದಿರುವಂಥವ್ರು ಸಾಕಷ್ಟು ಜನ. ಆದರೆ ನಮ್ಮನ್ನ ನ್ಯಾಯಯುತವಾದಂತಹ ಮಾರ್ಗದಲ್ಲಿ ಕಳಿಸುವುದಕ್ಕೆ ಅಥವಾ ಕಲಿಸುವುದಕ್ಕೂ ಕೂಡ ಸಾಧ್ಯ ಮಾಡುವಂಥವನು ಈ ಶನಿದೇವ. ಯಾರು ಶನಿದೇವರ ಆರಾಧನೆಯನ್ನು ಮಾಡ್ತಾರೋ, ಶನಿ ಕಲಿಸುವಂಥ ಪಾಠ ಸಡೆ ಸಾತ್ ಶನಿ ಅಂತ ಹೇಳ್ತೀವಿ. ಸಡೆ ಸಾತ್ ಶನಿಯಲ್ಲಿ ತುಂಬ ಕಷ್ಟಗಳು ಬದುಕಿನಲ್ಲಿ ಅಂತ ಹೇಳ್ತಾರೆ. ಈ ಕಷ್ಟಗಳನ್ನು ಎದುರಿಸಿ ನಾವು ನಮ್ಮ ಬದುಕಿನಲ್ಲಿ ಕಲಿಯುವಂತಹ ಪಾಠವಿದೆಯಲ್ಲ, ಅದು ತುಂಬ ಮುಖ್ಯ. ಹಾಗಾಗಿ ಶನಿ ಒಬ್ಬ ಶಿಕ್ಷಕ ಅಂತ ಹೇಳಿದ್ರೆ ಖಂಡಿತವಾಗಿಯೂ ನಮ್ಮ ಬದುಕಿಗೆ ಅದು ತಪ್ಪಾಗೋದಿಲ್ಲ. ಹಾಗೆ ಈಗ ಶನೈಶ್ಚರನ ಕಾಟ ಅಥವಾ ಶನೈಶ್ಚರನ ತೊಂದರೆಗಳಿಂದ ನಮಗೆ ಪಾರಾಗೋದಿಕ್ಕೆ ಸಾಧ್ಯವಿದೆಯಾ? ನಾವು ಒಳ್ಳೆಯ ಕರ್ಮಗಳನ್ನು ಮಾಡಿದ್ರೆ ಖಂಡಿತವಾಗಿಯೂ ಆತ ಒಳ್ಳೆಯ ರೀತಿಯಲ್ಲೇ ನಮ್ಮನ್ನು ನೋಡ್ಕೊಳ್ತಾನಂತೆ. ಕೆಟ್ಟ ಕರ್ಮಗಳನ್ನು ಮಾಡಿದ್ರೆ ಅದಕ್ಕೆ ತಕ್ಕಂತೆ ಫಲವನ್ನೂ ಆತ ನೀಡ್ತಾನಂತೆ. ಹಾಗಿದ್ರೆ ಈತನ ತೊಂದರೆಯಿಂದ ಅಥವಾ ಶನಿಯ ಕಾಟವೇನಾದರೂ ಇದೆ ಅಂತ ನೀವು ಭಾವಿಸಿದ್ರೆ, ಅಥವಾ ಯಾವುದೇ ರೀತಿಯಲ್ಲಿ ತೊಂದರೆ ಆಗದೇ ಇರಲಿ ಅಂತ ಹೇಳಿ ನೀವು ಯೋಚನೆ ಮಾಡಿದ್ರೆ ಅದಕ್ಕೆ ಏನು ಮಾಡಬೇಕು, ಪರಿಹಾರ ಏನು ಅನ್ನೋದನ್ನ ನಾವು ತಿಳ್ಕೊಳ್ತಾ ಇದ್ದೀವಿ. ನಮ್ಮ ಜೊತೆಯಲ್ಲಿದ್ದಾರೆ ಪ್ರಖ್ಯಾತ ಚಿಂತಕರಾಗಿರುವಂತಹ Acharya Arun Prakash ಅವರು. ಶನೈಶ್ಚರ ಜಯಂತಿಯ ಬಗ್ಗೆ ಈಗ ಅವರ ಮಾತುಗಳಲ್ಲಿ ನಾವು ತಿಳ್ಕೊಳ್ಳೋಣ.
ಎಲ್ಲರಿಗೂ ಶನೈಶ್ಚರ ಜಯಂತಿಯ ಶುಭಾಶಯಗಳು. ಶನೈಶ್ಚರನ ತಂದೆ ಸೂರ್ಯದೇವ, ತಾಯಿ ಛಾಯಾದೇವಿ. ಶನೈಶ್ಚರನ ಶನೀಶ್ವರನ ಎಂಬುದಾಗಿ ಮೊದಲ ಪ್ರಶ್ನೆ. ನೋಡಿ, ಶನೈಹಿ ಅಂದರೆ ನಿಧಾನ ಎಂಬುದಾಗಿ ಅರ್ಥ, ಚರ ಅಂದರೆ ಚಲಿಸುವವನು ಎಂಬುದಾಗಿ ಅರ್ಥ. ಈ ನವಗ್ರಹಗಳಲ್ಲಿ ಅತಿ ಮಂದಗತಿಯಲ್ಲಿ ಈ ಶನಿಗ್ರಹ ಸಂಚಾರ ಮಾಡುತ್ತೆ. ಆದ್ದರಿಂದ ಈ ಗ್ರಹವನ್ನು ಶನೈಶ್ಚರ ಅಂತ ಕರೀತಾರೆ. ಅದಕ್ಕೆ ಶನಿವಾರವನ್ನು ಮಂದವಾಸರ ಅಂತ ಕೂಡ ಕರೀತಾರೆ. ಶನಿಕಾಟ, ಸಾಡೆ ಸಾತಿ ಎಂಬುದಾಗಿ ನಾವು ಭಯ ಪಡ್ತೇವೆ. ಭಯ ಪಡುವ ಯಾವ ಅವಶ್ಯಕತೆಯೂ ಇಲ್ಲ. ನೋಡಿ, ಈ ಶನೈಶ್ಚರ ಯಾವ ಥರ ಅಂದರೆ ಒಳ್ಳೆಯ ಅಪ್ಪ ಅಮ್ಮ ಥರ, ಒಳ್ಳೆಯ ಶಿಕ್ಷಕನ ಥರ. ಈಗ ಮಕ್ಕಳು ತಾವಾಗಿಯೇ ಓದ್ತಾರೆ ಅಂತಾದರೆ ಶಿಕ್ಷಕರಾಗಲಿ ಅಪ್ಪ ಅಮ್ಮ ಆಗಲಿ ದಂಡಿಸೋದಿಲ್ಲ. ಅದಕ್ಕೆ ಹೊರತಾಗಿ ಓದಿದ್ದು ಜಾಸ್ತಿ ಆಯಿತು, ಹೋಗಿ ಆಟಾಡಿಕೋ ಅಂತ ಹೇಳ್ತೀರಿ ಅಲ್ವಾ? ಹಾಗೆ ನಮ್ಮ ನಿತ್ಯ ಕರ್ಮಗಳನ್ನು, ಅನುಷ್ಠಾನಗಳನ್ನು ಯಾರು ಶ್ರದ್ಧಾಭಕ್ತಿಯಿಂದ ಮಾಡಿಕೊಂಡು ಬದುಕ್ತಾ ಇರ್ತೇವೆ ಅವರಿಗೆ ಶನೈಶ್ಚರ ಯಾವ ಕಾಟವನ್ನೂ ಕೊಡೋದಿಲ್ಲ. ಅದಕ್ಕೆ ಹೊರತಾಗಿ ಅನುಗ್ರಹವನ್ನು ಮಾಡ್ತಾನೆ. ಯಾರು ನಾವು ಭೂಮಿಗೆ ಯಾಕೆ ಬಂದಿದ್ದೇವೆ ಎಂಬುದನ್ನು ಮರೆತು ಬಿಟ್ಟು ಭೋಗದಿಂದ ಬದುಕ್ತಾ ಇದ್ದೀವಿ, ಪರರಿಗೆ ಅಪಕಾರವನ್ನು ಮಾಡ್ತಾ ಇದ್ದೀವಿ, ಹೊಟ್ಟೆ ಕಿಚ್ಚು ಮಾಡ್ತೀವಿ, ಇಂತಹ ದುರ್ಗುಣಗಳನ್ನು ಬೆಳೆಸಿಕೊಂಡಿದ್ದರೆ ನಮಗೆ ದಂಡಿಸಿ ಪಾಠವನ್ನು ಹೇಳಿಕೊಟ್ಟು ನಮ್ಮನ್ನು ಸರಿ ಮಾಡಿ ಮುಕ್ತಿಯ ಮಾರ್ಗಕ್ಕೆ ನಮ್ಮನ್ನು ಪ್ರೇರೇಪಿಸಿ ಹೋಗ್ತಾನೆ. ಆದ್ದರಿಂದ ಯಾರು ಚೆನ್ನಾಗಿ ಬದುಕ್ತಾ ಇದ್ದೀರಿ, ಕ್ರಮಬದ್ಧವಾಗಿ ಬದುಕ್ತಾ ಇದ್ದೀರಿ, ಅವರು ಭಯಪಡುವ ಅಗತ್ಯತೆ ಇಲ್ಲ. ಹಾಗಾದರೆ ಶನಿಯ ಕಾಟ ಅಂತ ಏನು ಕರಿತೀರಲ್ಲ, ಅದಕ್ಕೆ ಪರಿಹಾರ ಇದೆಯಾ ಅಂತ ಕೇಳಿದರೆ ಇವತ್ತು ಸರಳವಾಗಿ ನೀವು ಮಾಡಬಹುದಾದ ನಾಲ್ಕು ಪರಿಹಾರಗಳನ್ನು ನಿಮಗೆ ಹಂಚಿಕೊಳ್ತಾ ಇದ್ದೀನಿ.
ಆ ಪರಿಹಾರಗಳೇನು ತಿಳ್ಕೊಳ್ಳೋಣ ವಾಪಸ್ ಬಂದಾಗ. ಕೇಳ್ತಾ ಇರಿ radio city ninety one point one ಅಲ್ಲಿ ನಿಮ್ಮ ಜೊತೆ ನನ್ನ ಆರ್ಜೆ ನಿಖಿತಾ. ಈ ಎಲ್ಲ ವಿಚಾರವನ್ನ ಶನೈಶ್ಚರನ ಬಗ್ಗೆ ನಮಗೆ ತಿಳಿಸ್ಕೊಡ್ತಾ ಇರುವಂಥದ್ದು Acharya Arun Prakash ಅವರು. ಶನಿ ಒಬ್ಬ ಶಿಕ್ಷಕ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಆದರೆ ಶನಿ ನಾವು ಮಾಡುವಂತಹ ಒಳ್ಳೆ ಕೆಲಸಗಳಿಗೆ ರಕ್ಷಣೆ ನೀಡ್ತಾನೆ, ಕೆಟ್ಟ ಕೆಲಸಗಳಿಗೆ ಕೆಟ್ಟ ಫಲವನ್ನು ನೀಡ್ತಾನೆ ಅಂತ. ಆದರೆ ನಾವು ತಿಳಿಯದೇ ಮಾಡಿರುವಂಥ ತಪ್ಪುಗಳೇನಾದರೂ ಇದ್ರು ಅಥವಾ ಕಲಿಯೋದಂತ ಇದ್ರೂ ಕೂಡ ಶನಿಯ ಬಾಧೆ ನಮ್ಮ ಜಾತಕದಲ್ಲಿ ಅಥವಾ ನಮ್ಮ ಬದುಕಿನಲ್ಲಿ ನಾವು ಕಾಣ್ತಾ ಇದ್ರೆ ಅದಕ್ಕೆ ಪರಿಹಾರ ಏನು, ಹೇಗೆ ಅದನ್ನು ನಾವು ನಿವಾರಿಸಿಕೊಳ್ಳಬಹುದು ಅಂತ ಹೇಳಿ ನಮಗೆ Acharya Arun Prakash ಅವರು ತಿಳಿಸ್ಕೊಡ್ತಾ ಇದ್ದಾರೆ. ನಾಲ್ಕು ರೀತಿಯಾದಂತಹ ಮಾರ್ಗಗಳಿವೆ ಅಂತ ಹೇಳಿ ತಿಳಿಸ್ಕೊಡ್ತಾ ಇದ್ದಾರೆ. ಬನ್ನಿ ಕೇಳೋಣ.
ಮೊದಲಿಗೆ ದೇವತಾ ಉಪಾಸನೆ, ನರಸಿಂಹ ದೇವರಿಗೆ ಸಂಬಂಧಪಟ್ಟ ಉಪಾಸನೆ ಮತ್ತು ಹನುಮನಿಗೆ ಸಂಬಂಧಪಟ್ಟ ಉಪಾಸನೆಯಿಂದ ಶನೇಶ್ವರನ ವಿಶೇಷವಾದ ಅನುಗ್ರಹ ಆಗತ್ತೆ ಮತ್ತು ನಿಮಗೆ ಅವನು ವರವನ್ನು ಕೂಡ ಕೊಟ್ಟು ಹೋಗ್ತಾನೆ. ಎರಡನೆಯದು, ಹಲವಾರು ದೇವಸ್ಥಾನ ಇದೆ, ಅದರಲ್ಲಿ ವಿಶೇಷವಾಗಿ ತಿರುನಲ್ಲಾರ್ ಶ್ರೀ ದರ್ಭಾರಣ್ಯೇಶ್ವರರ್ ದೇವಸ್ಥಾನ ಅಂತಿದೆ. ಅಲ್ಲಿ ಹೋಗಿ ನಲತೀರ್ಥ ಅಂತಿದೆ. ನಲಚಕ್ರವರ್ತಿಗೆ ಪಾಪ ವಿಮೋಚನೆ ಸಿಕ್ಕಿದ ಜಾಗ ಅಂತ ಹೇಳ್ತಾರೆ. ಆ ತೀರ್ಥದಲ್ಲಿ ಸ್ನಾನ ಮಾಡಿದ ಮೇಲೆ ಅವನಿಗೆ ಆ ಸಂಕಷ್ಟ ದೂರ ಆಯ್ತಂತೆ. ಆ ನಲತೀರ್ಥದಲ್ಲಿ ಸ್ನಾನವನ್ನು ಮಾಡಿಕೊಂಡು ಒಂದು ರಾತ್ರಿ ಅಲ್ಲೇ ಸೇವೆಯನ್ನು ಮಾಡಿ ಯಾರು ತಿರುನಲ್ಲಾರ್ ದೇವಸ್ಥಾನಕ್ಕೆ ಹೋಗಿ ಪೂಜೆಯನ್ನು ಮಾಡಿಸಿಕೊಂಡು ಬರ್ತಾರೆ ಅವರಿಗೆ ಈ ಶನೇಶ್ವರನ ಕಾಟ ಇರೋದಿಲ್ಲ ಎಂಬುದಾಗಿ ನಮ್ಮ ಹಿರಿಯರು ಕೊಟ್ಟಂತಹ ಒಂದು ಪರಿಹಾರ. ಮೂರನೆಯದು ತುಂಬ ಸರಳವಾಗಿ ಶನೈಶ್ಚರಕೃತ ನರಸಿಂಹ ಸ್ತುತಿ ಅಂತ ಇದೆ. ಶನೈಶ್ಚರನೇ ನರಸಿಂಹಸ್ವಾಮಿಯನ್ನು ಸ್ತುತಿ ಮಾಡ್ತಾನೆ. ಯಾರು ಈ ನರಸಿಂಹ ಸ್ತುತಿಯನ್ನು ನಿರಂತರವಾಗಿ ಬೆಳಗ್ಗೆ ಸಂಜೆ ಪಾರಾಯಣ ಮಾಡ್ತಾರೆ, ಸ್ತುತಿ ಮಾಡ್ತಾರೆ, ಅವರಿಗೆ ನಾನು ಯಾವುದೇ ತೊಂದರೆಯನ್ನು ಮಾಡೋದಿಲ್ಲ ಅಂತ ಶನೈಶ್ಚರನೇ ಮಾತನ್ನು ಕೊಟ್ಟಿದ್ದಾನೆ. ಆದ್ದರಿಂದ ಈ ಸ್ತೋತ್ರವನ್ನು ಕಲಿತುಕೊಂಡು ಪ್ರತಿದಿನ ಪಾರಾಯಣ ಮಾಡಿ. ಇನ್ನೂ ಸರಳವಾಗಿ ಮುಖ್ಯವಾಗಿ ನಾವು ಮಾಡಬೇಕಾಗಿರೋದು ಈ ಸಮಯದಲ್ಲಿ ಅಹಂಕಾರವನ್ನು ಬಿಟ್ಟು ಬದುಕಬೇಕು. ಇದು ನಾಲ್ಕನೇ ಪರಿಹಾರ. ದೀನರಿಗೆ ಸೇವೆ ಮಾಡಬೇಕು, ಗೋ ಸೇವೆ ಮಾಡಬೇಕು, ಶೌಚಾಲಯಗಳನ್ನು ಅಹಂಕಾರವನ್ನು ಬಿಟ್ಟು ಶುದ್ಧೀಕರಣ ಮಾಡಬೇಕು, ಊಟ ಆದಮೇಲೆ ಎಲೆ ತೆಗೆಯೋದು, ಈ ಥರ ಗುರು ಹಿರಿಯರ ಪಾದ ಸೇವೆ ಮತ್ತು ಸಾಧು ಸಂತರ ಪಾದಸೇವೆ, ಅನ್ನದಾನಾದಿಗಳು ಇಂತಹ ಕೆಲಸಗಳನ್ನು ನಮ್ಮ ಈಗೋನ ಸರ್ವಸ್ವವನ್ನು ತ್ಯಾಗ ಮಾಡಿ ಯಾರು ಸೇವೆಗಳನ್ನು ಮಾಡ್ತಾರೆ ಅವರಿಗೂ ಕೂಡ ಶನೈಶ್ಚರ ಅನುಗ್ರಹ ಮಾಡ್ತಾನೆ, ಅವರಿಗೆ ತೊಂದರೆಯನ್ನು ಕೊಡೋದಿಲ್ಲ ಎಂಬುದಾಗಿ ಸರಳವಾಗಿ ನಾಲ್ಕು ಪರಿಹಾರವನ್ನು ನಾನು ನಿಮಗೆ ಹಂಚಿಕೊಂಡಿದ್ದೇನೆ. ಶನೈಶ್ಚರ ಅತ್ಯಂತ ಅನುಗ್ರಹವನ್ನು ಮಾಡುವ ಒಂದು ಗ್ರಹ. ಭಯ ಬೇಡ, ಭಕ್ತಿ ಇರಲಿ, ಶ್ರದ್ಧೆ ಇರಲಿ, ಎಲ್ಲರಿಗೂ ಒಳ್ಳೆಯದಾಗಲಿ. ಶುಭ ದಿನ.
ಹೀಗೆ ಹನುಮಂತನನ್ನ ನರಸಿಂಹನ ಆರಾಧನೆ ಮಾಡೋದು ತುಂಬಾ ಮುಖ್ಯ. ಶನೈಶ್ಚರನ ಕೃಪೆಗೆ ಪಾತ್ರರಾಗೋದಿಕ್ಕೆ, ಯಾವುದೇ ರೀತಿಯಲ್ಲಿ ನಮಗೆ ಆತ ಬಾಧೆ ನೀಡದೇ ಇರುವ ಹಾಗೆ ಮಾಡೋದಿಕ್ಕೆ. ಇನ್ನು ತಿರುನಲ್ಲಿನಲ್ಲಿರುವಂತಹ ದರ್ಭ ಅರಣ್ಯೇಶ್ವರ ಅಂತ ಇದೆ. ಆ ದೇವಸ್ಥಾನದಲ್ಲಿ ನಳತೀರ್ಥ ಅಂತಿದೆ. ಅಲ್ಲಿ ನಳ ಚಕ್ರವರ್ತಿ ತನ್ನ ಪಾಪ ವಿಮೋಚನೆಯನ್ನ ಮಾಡಿದ್ನಂತೆ. ಇಲ್ಲಿ ಮಿಂದು ಈ ಕ್ಷೇತ್ರಕ್ಕೆ ಹೋಗಿ ಸೇವೆ ಮಾಡುವಂಥದ್ದು, ಅಲ್ಲಿರುವಂಥದ್ದು, ಹಾಗೆ ಈ ಒಂದು ತೀರ್ಥದಲ್ಲಿ ಮೀಯುವಂಥದ್ದು ಪಾಪ ವಿಮೋಚನೆಗೆ ನಮಗೆ ಸಹಾಯವಾಗುತ್ತೆ. ಇನ್ನು ಶನೈಶ್ಚರನೇ ನರಸಿಂಹ ಸ್ತುತಿಯನ್ನ ಹೇಳ್ತಿದ್ನಂತೆ. ಆತನ ಪಾರಾಯಣವನ್ನ ಯಾರ್ಯಾರು ಅಂದ್ರೆ ನರಸಿಂಹ ಸ್ತುತಿಯ ಪಾರಾಯಣವನ್ನ ಯಾರು ಮಾಡ್ತಾರೋ ಆತನಿಗೆ ಶನಿಯ ರಕ್ಷಣೆ ಇರ ಅವರಿಗೆ ಶನಿಯ ರಕ್ಷಣೆ ಇರುತ್ತೆ ಅಂತ ತಿಳಿಸ್ಕೊಟ್ಟಿದ್ದಾರೆ. ಹಾಗೆಯೇ ಅಹಂಕಾರ ತಾನೇ ಎಲ್ಲದೂ ಅನ್ನುವಂತಹ ಮಾತಿದ್ದಾಗ ಶನಿ ಬಾಧೆ ನೀಡುವಂತಹ ಸಾಧ್ಯತೆ ಇರಬಹುದೇನೋ. ಅಹಂಕಾರವಿದ್ದಾಗ ಸಾಕಷ್ಟು ತೊಂದರೆಗಳಿಗೆ ನಾವು ಪಾತ್ರರಾಗ್ತೀವಿ. ಹಾಗಾಗಿ ಅಹಂಕಾರವನ್ನೆಲ್ಲ ದೂರವಿಟ್ಟು ತಾನೆಲ್ಲ ದೀನರ ಸೇವೆಯನ್ನ ಮಾಡ್ತಾ, ದುರಹಂಕಾರವನ್ನೆಲ್ಲ ದೂರ ಇಟ್ಟು ದೀನರ ಸೇವೆಯನ್ನ ಮಾಡ್ತಾ ಬದುಕುವಂಥದ್ದು ಶನೇಶ್ವರನ ಅನುಗ್ರಹಕ್ಕೆ ನಾವು ಪಾತ್ರರಾಗ್ತೀವಿ, ಆತನ ರಕ್ಷಣೆಗೆ ನಾವು ಪಾತ್ರರಾಗ್ತೀವಿ, ಆತ ನಮಗೆ ಬಾಧೆ ನೀಡೋದಿಲ್ಲ ಅನ್ನುವಂತಹ ನಂಬಿಕೆಯಲ್ಲಿ ಶನೈಶ್ಚರ ಜಯಂತಿಯ ಈ ದಿನ ಹಲವಾರು ವಿಚಾರವನ್ನ ನಾವು ತಿಳ್ಕೊಂಡಿದ್ದಾಯ್ತು. ಹಾಗೆ ಇವತ್ತು ಗುರುವಾರವೂ ಆಗಿದೆ. ವಾಪಸ್ ಬಂದಾಗ ವೆಂಕಟೇಶ್ವರ ಸುಪ್ರಭಾತವಾದ ಮೇಲೆ ಪಂಚಾಂಗ ಶ್ರವಣವಾಗ್ತಿದ್ದ ಹಾಗೆ ದತ್ತಾತ್ರೇಯರ ಗುರುಚರಿತ್ರೆಯಿಂದ ಒಂದು ಅಧ್ಯಾಯವನ್ನ ನಾವು ತಿಳಿದುಕೊಳ್ತಾ ಇದ್ದೀವಿ. ಕೇಳ್ತಾ ಇರಿ radio city ninety one point one ಅಲ್ಲಿ ಶುಭೋದಯ. ನಿಮ್ಮ ಜೊತೆ ನನ್ನ ಆರ್ಜೆ ನಿಖಿತಾ.